ಸುಳ್ಳೇ ಸುಳ್ಳು. ಈ ಬಿಗ್ ಬಾಸ್ ಮನೇಲಿ ಮೋಕ್ಷಿತಕ್ಕ ಎಲ್ಲ ಸುಳ್ಳು, ಅದು ಸುಳ್ಳು, ಇದು ಸುಳ್ಳು, ಇಪ್ಪತ್ತೈದು ಲಕ್ಷ ಮಾತ್ರ ಸ್ಕ್ಯಾಮು, ಅದಂತೂ ಗ್ಯಾರಂಟಿ. ಅರ್ಥ ಆಯ್ತಾ? ಅರ್ಥ ಆಯ್ತಾ? ಅರ್ಥ ಆಯ್ತಾ? ಅರ್ಥ ಆಯ್ತಾ ಅಂತ ಹೇಳ್ತಾ ಹೇಳ್ತಾನೆ ಎಲ್ಲರಿಗೂ ಅರ್ಥ ಆಯ್ತಾ ಮಾಡಿಸ್ಕೊಂಡು ಅರ್ಥ ಮಾಡಿಸ್ಕೊಂಡೆ ಕೂಡ ನಮ್ಮಕ್ಕ ಹತ್ತು ಹತ್ರ ಬೇಡ ಹತ್ತು ಹನ್ನೆರಡು ವರ್ಷದ ಆಚೆಗಡೆ ಇಪ್ಪತ್ತೈದು ಲಕ್ಷ ಆಗಲೇ ಇಪ್ಪತ್ತೈದು ಲಕ್ಷ ಸ್ಕ್ಯಾ ಸ್ಕ್ಯಾಮ್ ಹಾಕೊಳ್ಳಿ. ಅವಾಗ ನಮ್ಗೆ ಇಪ್ಪತ್ತೈದು ಲಕ್ಷ ಅಂದರೆ ಇಪ್ಪತ್ತೈದು ಕೋಟಿ ಸಮಾನ. ಅಕ್ಕ, ನಾವು ನಿಮ್ಮ ದೊಡ್ಡ ಅಭಿಮಾನಿ ಅಕ್ಕ, ನಾವು ನಿಮ್ಮ ದೊಡ್ಡ ಅಭಿಮಾನಿ. ಸ್ಕ್ಯಾಮ್ ಮಾಡಿದ್ರಲ್ಲ ಅಲ್ಲ ಅಕ್ಕ, ಎಲ್ಲರಿಗೂ ಅರ್ಥ ಮಾಡಿಸೋದ್ರಲ್ಲಿ ನಾವು ನಿಮ್ಮ ದೊಡ್ಡ ಅಭಿಮಾನಿ. ನೀನು ಏನೇ ಹೇಳಕ್ಕ, ನೀನು ಚೈತ್ರ ಕುಂದಾಪುರಕ್ಕಿಂತ ಖತರ್ನಾಕ್ ಇದೆಯಾ. ಮತ್ತು ಮುಂಚೆಗೆ ಅವಳಕ್ಕಿಂತ ಅವಳು ಮಾಡೋ ಒಂದು ಆರು ಏಳು ವರ್ಷ ಆಗಿರ್ಬೋದು, ನೀನು ಹತ್ತು ವರ್ಷ ಅಂದರೆ ನೀನು ಅವಳಕ್ಕಿಂತ ಖತರ್ನಾಕ್ ಅಕ್ಕ.
ನಿಮ್ಮ ಮೋಕ್ಷಿತ ಏನ್ ಹೇಳ್ತಾಳೋ ಅದನ್ನೇ ಮಾಡ್ತಾಳೆ, ಏನ್ ಮಾಡ್ತಾಳೋ ಅದನ್ನೇ ಹೇಳ್ತಾಳೆ. ಅರ್ಥ ಆಯ್ತಾ?
ಹೂನಕ್ಕ, ಈಗ ಕ್ಲಿಯರಾಗಿ ಅರ್ಥ ಆಯ್ತಕ್ಕ. ಗಳಿಗೆ ಸಿದ್ಧ ಒಳಗೆ ಮೇಯ್ದ ಅಂತಾರಲ್ಲ ಹಂಗೆ ಅಕ್ಕ. ಆದರೆ ಸ್ಕ್ಯಾಮ್ ಮಾಡೋದ್ರ ಬಗ್ಗೆ ಯಾರಿಗೂ ಏನು ಹೇಳೇ ಇಲ್ವಲ್ಲಕ್ಕ ನೀನು, ನಮ್ಗೆ ಅದೇ ಬೇಜಾರು.
ನರಿ ಬಣ್ಣ ಬದಲಾದ್ರೂ ಬುದ್ಧಿ ಮಾತ್ರ ಬದಲಾಗಲ್ಲ. ಅವ್ರ
ಅಕ್ಕ, ಅದು ತ್ರಿವಿಕ್ರಮ್ಗೆ ಹಾಕ್ಬೇಕಾಗಿದ್ದು ಅಲ್ಲ ಅಕ್ಕ, ಅದು ನೀನೇ ಹಾಕೊಂಬೇಕಾಗಿದ್ದು. ಯಾಕೆ ಅಂತಂದರೆ ನರಿ ಬ- ಬುದ್ಧಿ ಏನೇ ಆದರೂ ಅದೇನೋ ಅಂದಲ್ಲ, ಏನದು?
ನರಿ ಬಣ್ಣ ಬದಲಾದ್ರೂ ಬುದ್ಧಿ ಮಾತ್ರ ಬದಲಾಗಲ್ಲ.
ಹೌದಕ್ಕ, ನಿಜನಕ್ಕ. ಆದರೆ ಇವೆಲ್ಲ ವೀಡಿಯೋಗಳು ಬರ್ತಾ ಇರೋದೆಲ್ಲ ನೀನು ಬಿಗ್ ಬಾಸ್ ಮನೆ ಒಳಗೆ ಹೋದಾಗ ಯಾಕ್ರೀ ಎಲ್ಲರ ಬಗ್ಗೆ ನಿಮ್ಗೆ ಚಿಂತೆ? ನೀವು ಹೋಗಿ ಎಲ್ಲರೂ ಬಿಗ್ ಬಾಸ್ ಮನೆ ಒಳಗೆ ಒಕ್ಕೊಂಡಿದ್ಮೇಲೆ ಅವ್ರು ಮಾಡಿರೋ ತಪ್ಪೇನು ಸರಿ ಏನು ಎಲ್ಲ ಕೆದ್ಕೊಂಬತ್ತಾರಪ್ಪ. ಇವ್ರಿಗೆ ಮಾಡೋಕ್ಕೆ ಬೇರೆ ಬದುಕಿಲ್ವ? ಇಷ್ಟು ವರ್ಷ ಸುಮ್ಕಿದ್ರು, ಆಗ ಹತ್ತು ವರ್ಷ ಆದಮೇಲೆ ಈಗ ರೀ ಓಪನಿಂಗ್ ಮಾಡೋರಿ. ಇದ್ರ ಇದನ್ನ ನಾವು ಖಂಡಿಸ್ತೀವಿ, ಇದ್ರ ಬಗ್ಗೆ ಉಗ್ರ ಹೋರಾಟ ಮಾಡಲಿದೆ. ಇವಳೇ ಅಲ್ವಾ ಹೇಳಿದ್ದು ಯಾರನ್ನಪ್ಪ ತ್ರಿವಿಕ್ರಮ್ನ ಗೋಮುಖ ವ್ಯಾಘ್ರ ಅಂತೇಳಿ. ಅಕ್ಕ, ಅವನು ಅಷ್ಟೊಂಥರ ಸೀನ್ ಇಲ್ಲ ಬಿಡಕ್ಕ, ಅವನ ಕೈಲಿ ಅಷ್ಟೊಂಥರ ಆಗೋದು ಇಲ್ಲ ಅಂತ ಕೆಲಸ ಯಾರು ಮಾಡೋದೇ ಇಲ್ಲ. ಆದರೆ ನೀನು ಮಾಡಿದ್ಯಲ್ಲ ಕೆಲಸ ಗ್ರೇಟ್ ಅಕ್ಕ, ಈ ಮಾತನ್ನ ಮೆಚ್ಕೊಬೇಕಾದ್ದೆ. ನಿನ್ಕಿಂತ ಚೈತ್ರ ಕುಂದಾಪುರನೇ ಬೆಸ್ಟ್ ಬೆಟರ್ ಕಣಕ್ಕ. ಯಾಕೆ ಅಂತ ಕೇಳ್ತೀಯಾ? ಯಾಕೆ ಅಂತ ಕೇಳು, ನಾವೇ ಹೇಳ್ಬಿಡೋಣ. ಆಕೆ ಮಾಡಿದ್ದು ಇನ್ನೇನು ಯಾ- ರಾಜಕಾರಣಿ ಜೊತೆಗೆ ಹಂಗೆ ಹಿಂಗೆ ಚೀಟಿ ಮಾಡ್ಕೊಡ್ತೀನಿ, ಆಮೇ ಚೀಟಿ ಕೊಡಿಸ್ತೀನಿ, ಎಮ್ ಎಲ್ ಎ ಚೀಟಿ ಅಂತ ಹೇಳ್ಬಿಟ್ಟು ದುಡ್ಡು ಕಿತ್ಕೊಂಡಿದ್ಲು. ನೀನು ಪಾಪ ಟ್ಯೂಷನಿಗೆ ಬರೋ ಮಗಳ ಮೇಲೆ, ಪವಿತ್ರ ಅನ್ನೋ ಹುಡುಗಿ ಮೇಲೆ ಕಣ್ಣು ಹಾಕಿದ್ಯಲ್ಲ, ಭಾರಿ ಇದೆಯಕ್ಕ ನೀನು, ಭಾರಿ ಭಾರಿ ಮೇಂಟೈನ್ ಮಾಡಿದ್ಯಾ.
ಒಂದ್ ತಿಳ್ಕೊಂಬಿಡಿ, ನಾನು ಯಾರನ್ನೂ ಮೆಚ್ಚೋಕೆ ಯಾವತ್ತೂ ಏನೂ ಮಾಡೋದೇ ಇಲ್ಲ. ನನಗೆ ಇಷ್ಟ ಆಯ್ತಾ, ನನಗ್ ಖುಷಿ ಆಯ್ತಾ, ಮನಸಾರೆ ಏನಾದ್ರು ಮಾಡಬೇಕು ಅನ್ನಿಸ್ತಾ ಮಾಡ್ತೀನಿ.
ನಿನಗೆ ಇಷ್ಟ ಬಂದಿದ್ದು ಅಲ್ವೇನಕ್ಕ, ಅದು ನೀನೇ ಮಾಡ್ಕೊಬೇಕು. ಇನ್ನೇ ನಾವು ಅಂತೂ ಮಾಡೋಕ್ಕಾಗಲ್ಲ. ನಿನ್ಗೆ ಇಷ್ಟ ಬಂದಿದ್ದನ್ನ ನೀನೇ ಮಾಡ್ಕೊಬೇಕು, ಬೇರೆಯವ್ರಿಗೆ ಇಷ್ಟ ಬಂದಿದ್ದನ್ನ ಬೇರೆಯವರೇ ಮಾಡ್ಕೊತಾರೆ. ಆದರೆ ತಲೆ ಒಡೆಯೋದು, ತಲೆ ಹಿಡಿಯೋದು ಇವೆರಡು ಬಿಟ್ಟು ಇನ್ನು ಬೇರೆ ಏನು ಬೇಕಾದ್ರೂ ಮಾಡ್ಬೋದು ಅಂತೇಳಿ ಡಿ ಬಾಸ್ ಹೇಳೋರೆ. ಆದರೆ ನೀನು ಇವೆರಡಕ್ಕೂ ಬಿಟ್ಟು ಇನ್ನೊಂದು ಅದ್ರ ಕೈ ಮ್ಯಾಲ್ಗಡೆಗೆ ಹೋಗಿ ಕಿಡ್ನ್ಯಾಪಿಗೆ ಹೋಗಿದೆಯಲ್ಲಕ್ಕ ನೀನು, ಎಂತ ಕಿಡ್ನ್ಯಾಪ್? ನಾನು ಇಷ್ಟು ದಿನ ಮೋಕ್ಷಿತನ ಪಾರ ಸೀರಿಯಲಾಗಿ ಬರೋ ಮುಗ್ದೆ ಅಂತ ಅಂದ್ಕೊಂಡಿದ್ದೆ. ಬಿಗ್ ಬಾಸ್ ಮನೆಯೊಳಗೆ ಬಂದು ಒಂದ ಎರಡು ಮೂರು ಟಾಸ್ಕ್ ಆಗೋವರೆಗೂ ಇದ್ದು ಆಮೇಕಿಂದ ಎಲ್ಲ ಒಂದ್ಸತಿ ಕಾರ್ ಬಂದು ಒಳಗೆ ಎಲ್ಲಾರನ್ನೂ ಈಚೆ ಕಡೆಗೆ ಎತ್ತಾಕೊಂಡೋಗಿ ತಿರ್ಗಾ ಒಳ ಕಡೆಗೆ ಎತ್ತಾಕೊಂಬಂದಾಗ ಮೋಕ್ಷಿತರ ಅಸಲಿ ರೂಪ ಈಚೆಗೆ ಬಂತು. ಆಮೇಕಿಂದ ಯಮ್ಮ ಜಗಳ ಗಂಟಿ ಮಾರಿ ಮುತ್ತು ಅಕ್ಕನ ಮಗಳು ತಂಗಿ ಗಂಡನ ಥರ ಆಡ್ತಾ ಇದ್ಲು. ಅವಾಗಲೇ ಗೊತ್ತಾಯಿದ್ದು, ಓ ಈಕೆ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಅದಾಳ ಅಂತೇಳಿ. ಏ ಒಳ್ಳೆ ಪ್ಲೇಯರು, ನೋಡೋಕ್ಕೂ ಸಖತ್ತಾಗೆ ಕಾಣ್ತಾರಲ್ಲ, ಏ ಬೆಂಕಿ ಅದಾರ ಅಂತ ನಾನು ಮಾಡ್ಕೊಂಡಿದ್ದೆ. ಆಮೇಕಿಂದ ಗೊತ್ತಾಯಿತು ಅಕ್ಕ ಎಂಥ ಸ್ಕ್ಯಾಮ್ ಮಾಡ್ಯಾಳ ಅಂತೇಳಿ. ನಮಗೂ ಇಷ್ಟು ದಿನ ಗೊತ್ತಿರಲಿಲ್ಲ ಗುರು, ನಾವು ಏನೋ ಭಾರಿ ಒಳ್ಳೆ ಅಕ್ಕಿ ಇದ್ದಾಳೆ ಅಂತ ಮಾಡಿದರೆ ಅಕ್ಕ ಗಳಿಗೆ ಸಿದ್ಧ ಒಳಗೆ ಮೇಯ್ದ ಅಂತೇಳಿ ನಮ್ಮ ಚೈತ್ರ ಕುಂದಾಪುರ ಅವ್ರು ಹೇಳಿದ್ರಲ್ಲ, ಅದು ಈಕೆಗೆ ಹೇಳ್ಬೇಕಾಯ್ತು. ತಪ್ಪಿರ ಅವರು ಅವಳು ಬೇರೆಯವ್ರಿಗೆ ಹೇಳಿದರು ಹನುಮಂತಂಗೆ. Very bad luck.